ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಒಂದು ಸಮಸ್ಯೆ ಪರಿಹಾರಕ್ಕಾಗಿ ಅನುಸರಿಸಲಾಗುವ ಹಂತ ಹಂತವಾದ ವಿಧಾನವನ್ನು ಹೀಗೆ ಕರೆಯುತ್ತಾರೆ. ಉತ್ತರ ಅಲ್ಗಾರಿದಮ್. ಎರಡನೇ ಪ್ರಶ್ನೆ, ವಿಂಚೆಸ್ಟರ್ ಡಿಸ್ಕ್ ಎನ್ನುವುದು ಡ್ಯಾಶ್ ಆಗಿದೆ. ಫ್ಲೆಕ್ಸಿಬಲ್ ಡಿಸ್ಕ್ ಆಗಿದೆ. ಮೂರನೇ ಪ್ರಶ್ನೆ, ಸಿಡಿಗಳು ಯಾವ ಆಕಾರದಲ್ಲಿ ಇರುತ್ತವೆ? ವೃತ್ತ. ನಾಲ್ಕನೇ ಪ್ರಶ್ನೆ, ಲ್ಯಾಪ್ಟಾಪ್ ಗಣಕಗಳನ್ನು ಡ್ಯಾಶ್ ಗಣಕಗಳೆಂದು ಕರೆಯುತ್ತಾರೆ. ಉತ್ತರ ನೋಟ್ಬುಕ್ ಗಣಕಗಳು. ಐದನೇ ಪ್ರಶ್ನೆ, ಕೆಬಿಯನ್ನು ವಿಸ್ತರಿಸಿ. ಕಿಲೋಬೈಟ್. ಆರನೇ ಪ್ರಶ್ನೆ, ಗಣಕಯಂತ್ರದ ಪಿತಾಮಹ ಯಾರು? Charles Babbage. ಏಳನೇ ಪ್ರಶ್ನೆ, ಭಾರತೀಯ ಅತ್ಯುತ್ತಮ ಗಣಕಯಂತ್ರದ ಹೆಸರು? ಉತ್ತರ ಪರಂ. ಎಂಟನೇ ಪ್ರಶ್ನೆ, ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯಲ್ಪಡುವ ನಗರ? ಬೆಂಗಳೂರು. ಒಂಬತ್ತನೇ ಪ್ರಶ್ನೆ, ಗಣಕಯಂತ್ರದ ವಿವಿಧ ಸಾಂದ್ರತೆಯನ್ನು ಡಾಟಾ ಶೇಖರಿಸಿ ಇಡುವ ಮೆಮೊರಿ? ಪ್ರಾಮ್. ಹತ್ತನೇ ಪ್ರಶ್ನೆ, ಐ ಟಿಯನ್ನು ವಿಸ್ತರಿಸಿ. Interesting technology. ಹನ್ನೊಂದನೇ ಪ್ರಶ್ನೆ, ಸಾಂಕೇತಿಕವಾಗಿ ನಿರೂಪಿಸಲ್ಪಟ್ಟ ಸೂಚನೆಗಳನ್ನು ಬೈನರಿ ರೂಪಕ್ಕೆ ಪರಿವರ್ತಿಸುವ ಪ್ರೋಗ್ರಾಂ? ಉತ್ತರ ಅಸೆಂಬ್ಲರ್. ಹನ್ನೆರಡನೇ ಪ್ರಶ್ನೆ, ವೇಟ್ ಸ್ಟೇಟ್ ಅನ್ನು ಮೈಕ್ರೋ ಕಂಪ್ಯೂಟರ್ನಲ್ಲಿ ಉಪಯೋಗಿಸುವ ಕಾರಣ? ನಿಧಾನವಾದ ಉಪಕರಣಗಳನ್ನು ಹೊಂದಾಣಿಸಲು. ಹದಿಮೂರನೇ ಪ್ರಶ್ನೆ, ಆಧುನಿಕ ಕಂಪ್ಯೂಟರ್ಗಳ ವಿನ್ಯಾಸವು ಯಾರ ಕಲ್ಪನೆಯನ್ನು ಅವಲಂಬಿಸಿದೆ? ಚಾರ್ಲ್ಸ್ ಬ್ಯಾಬೇಜ್ ಕಲ್ಪನೆ. ಹದಿನಾಲ್ಕನೇ ಪ್ರಶ್ನೆ, ಅನೇಕ ಫೈಲ್ಗಳನ್ನು ಒಂದೇ ಫೈಲ್ ಆಗಿ ಒತ್ತಿ ಅಡಕ ಮಾಡಲು ತಕ್ಕುದಾದ ಸಾಫ್ಟ್ವೇರ್? ವಿನ್ ಜಿಪ್. ಹದಿನೈದನೇ ಪ್ರಶ್ನೆ, ಪೆನ್ ಡ್ರೈವ್ ಎಂದು ಯಾವುದನ್ನು ಕರೆಯಲಾಗುವುದು? ಕಂಪ್ಯೂಟರ್ನಲ್ಲಿ ಉಪಯೋಗಿಸುವ ಹಾರ್ಡ್ವೇರ್. ಹದಿನಾರನೇ ಪ್ರಶ್ನೆ, ಒಂದು ಕಂಪ್ಯೂಟರ್ ಕಾರ್ಯನಿರ್ವಹಣೆಗೆ ಈ ಮುಂದಿನ ಯಾವುದರ ಅವಶ್ಯಕತೆ ಕನಿಷ್ಠವಾಗಿದೆ? ಉತ್ತರ ಸಿಪಿಯು. ಹದಿನೇಳನೇ ಪ್ರಶ್ನೆ, ಆರ್ ಒ ಎಂ ಇದನ್ನು ಪ್ರತಿನಿಧಿಸುತ್ತದೆ? Read only memory. ಹದಿನೆಂಟನೇ ಪ್ರಶ್ನೆ, ಯಂತ್ರ ಮಾನವನ ಚಲನೆಗೆ ಈ ಕೆಳಗಿನ ಯಾವ ಭಾಗ ಅಗತ್ಯವಾಗಿದೆ? ಸೆನ್ಸರ್ಸ್. ಹತ್ತೊಂಬತ್ತನೇ ಪ್ರಶ್ನೆ, ಕಂಪ್ಯೂಟರ್ನಲ್ಲಿರುವ ಐ ಸಿ ಯಾವುದನ್ನು ಪ್ರತಿನಿಧಿಸುತ್ತದೆ? Integrated circuit. ಇಪ್ಪತ್ತನೇ ಪ್ರಶ್ನೆ, ಪ್ರಥಮಾಕ್ಷರಿ ಪಿ ಸಿ ಏನನ್ನು ಪ್ರತಿನಿಧಿಸುತ್ತದೆ? Personal computer. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.